ತಮ್ಮ ಏನು ಬಿಸಿಲು, ಏನು ಬಿಸಿಲು. ಹಾ, ಎಲ್ಲ ವ್ಯವಸ್ಥೆ ಮಾಡಿಟ್ಟಿದ್ಯಲ್ಲ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರೇ, ಇದು ನೂತನ ಪಂಚಾಂಗ ಶ್ರವಣ ವಿಧಿ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಈ ಯುಗಾದಿ ಹಬ್ಬದ ದಿನ ಮನೆಗೆ ಪುರೋಹಿತರನ್ನು ಕರೆಸಿ ನೂತನ ಪಂಚಾಂಗವನ್ನು ಓದಿಸಿ ಆ ಸಂವತ್ಸರದ ಫಲಾಫಲಗಳನ್ನು ತಿಳಿದುಕೊಳ್ಳುವಂತಹದ್ದೊಂದು ಕ್ರಮ ಇದೆ. ಅದನ್ನು ನಾವು ನೋಡೋಣ ಈಗ. ಹ್ಞೂ ಗುರವೇ ನಮಃ. ಆಚಮ್ಯ. ಪ್ರಣವಸ್ಯ ಪರಬ್ರಹ್ಮ ಶ್ರೀ ಪರಬ್ರಹ್ಮ ಪರಮಾತ್ಮ ಪ್ರಾಣಾಯಾಮಿ ಓಂ ಭೂ ಓಂ ಭುವಃ ಸ್ವಃ. ಆಪೋ ಜ್ಯೋತಿರ್ಸೋಂ ತಂ ಬ್ರಹ್ಮ ಭೂರ್ಭುವಃ ಓಂ. ಭಗವತೋ ಮಹಾಪುರುಷಸ್ಯ ವಿಷ್ಣೋಃ ವಿಷ್ಣು ವಿಷ್ಣೋ ರಾಜ್ಞಾ ಪ್ರವರ್ತಮಾನಸ್ಯ ಆದ್ಯಬ್ರಹ್ಮಣಃ ದ್ವಿತೀಯಪರಾರ್ಧೇ ಶ್ರೀಹರೇ ಶ್ವೇತವರಾಹಕಲ್ಪೆ ವೈವಸ್ವತಮನಂತರೆ ಕಲಿಗೆ ಪ್ರಥಮಪಾದೆ ಜಂಬುದ್ವೀಪೆ ಭರತಖಂಡೇ ಭಾರತವರ್ಷೇ ಮಹಾಮೇರೋರ್ದಕ್ಷಿಣೇ ಪಾರ್ಶ್ವೇ ಶ್ರೀಮದ್ಗೋದಾವರ್ಯಾः ಶುಭದಕ್ಷಿಣೇ ತೀರೆ ಗೋಕರ್ಣಮಂಡಲೆ ಗೋರಾಟದೇಶೇ ಭಾಸ್ಕರಕ್ಷೇತ್ರೆ ಪರ್ವತೆ ಶಾಲಿವಾಂಚಕಾಬ್ದೆ ಅಸ್ಮಿನ್ ವರ್ತಮಾನಕಾಲನಾಮ ವ್ಯವಹಾರಿಕೆ ಪ್ರಭವಾದಿಷಷ್ಟಿಸಂವತ್ಸರಾಣಾಂ ಮಧ್ಯೆ ಅತ್ಯಂತ ಮಂಗಲಕರ ಕ್ರೋಧೀ ನಾಮ ಸಂವತ್ಸರಸ್ಯ ಉತ್ತರಾಯಣೇ ವಸಂತಋತೌ ಚೈತ್ರಮಾಸೆ ಶುಕ್ಲೇ ಪಕ್ಷೆ ಅದ್ಯ ಪ್ರತಿಪದ್ಯಾಂ ತಿಥೌ ಕುಜವಾಸರೆ ಶುಭತಿಥಿವಾರ ನಕ್ಷತ್ರ ಯೋಗಕರಣ ಏವಂ ಗುಣವಿಶೇಷಣವಿಶಿಷ್ಟಾಯಾಂ ಪುಣ್ಯಾಯಾಂ ಪುಣ್ಯಕಾಲೇ ಮಹಾಪುಣ್ಯಶುಭತಿಥೌ ಅಸ್ಯ ಯಜಮಾನಸ್ಯ ಸಹ ಕುಟುಂಬಾನಾಂ ಸರ್ವೇಷಾಂ ಜನಾನಾಂ ಆಯುಷ್ಯಾಂ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ನೂತನ ಸಂವತ್ಸರಾವಸರೆ ಸಕಲೈಶ್ವರ್ಯ ಪ್ರಾಪ್ತಿಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ನೂತನ ಪಂಚಾಂಗ ಶ್ರವಣಮಹಂ ಕರಿಷ್ಯೇ. ಗುರವೇ ನಮಃ. ಗುರುಚರಣಾರವಿಂದಾಭ್ಯಾಂ ನಮಃ. ಹರಿ ಓಂ. ತಿಥಿವಾರ ನಕ್ಷತ್ರ ಯೋಗಕರಣಾಧಿಯುತಾಭ್ಯೋ ನಮಃ. ಲಂ ಪೃಥ್ವ್ಯಾತ್ಮೇ ನಮಃ ಗಂಧಂ ಕಲ್ಪಯಾಮಿ. ಖಂ ಆಕಾಶಾತ್ಮೇ ನಮಃ ಪುಷ್ಪಂ ಕಲ್ಪಯಾಮಿ. ಯಂ ವಾಯುವಾತ್ಮೇ ನಮಃ ಧೂಪಂ ಕಲ್ಪಯಾಮಿ. ರಂ ತೇಜೋಮಯಾತ್ಮೇ ನಮಃ ದೀಪಂ ಕಲ್ಪಯಾಮಿ. ಓಂ ಅಮೃತಾತ್ಮೇ ನಮಃ ನೈವೇದ್ಯಂ ಕಲ್ಪಯಾಮಿ. ಕೃತಪೂಜಾರಾಧೀನ ತಿಥಿವಾರ ನಕ್ಷತ್ರಯೋಗಕರಣಾಧಿಯುತಾ ಪ್ರೀಯಂತಾಂ. ಗುರವೇ ನಮಃ. ಅಚಿಂತ್ಯಾವ್ಯಕ್ತರೂಪಾಯ ನಿರ್ಗುಣಾಯ ಗುಣಾತ್ಮನೆ ಸಮಸ್ತಜಗದಾಧಾರ ಮೂರ್ತಯೇ ಬ್ರಹ್ಮಣೇ ನಮಃ. ಶ್ರೀಕಲ್ಯಾಣಸುಧಾಕರಂ ರಿಪುಹರಂ ದುಸ್ವಪ್ನದೋಷಾಪಹಂ ಗಂಗಾಸ್ನಾನಫಲಪ್ರದಂ ಶುಭಕರಂ ಗೋದಾನಸಾಮ್ಯನೃಣಾಂ ಆಯುರ್ವರ್ಧನಮುತ್ತಮಂ ಮಖಫಲಂ ವಿದ್ವನ್ಮಹಾಭೂಷಣಂ ಶ್ರೇಯಃ ಪ್ರಾಪ್ತಿಕರಂ ಪ್ರಭಾತಸಮಯೇ ಪಂಚಾಂಗಮಾಕರ್ಣ್ಯತಾಂ ಆಯುಷ್ಯಂ ಬಲಮಾರೋಗ್ಯಂ ಯಶೋವೃದ್ಧಿಶ್ರಿಯಾವಹಂ ಹೋರಾರಾಶಿಗ್ರಹಾಣಾಂಚ ತಿಥಿನಕ್ಷತ್ರಶೋಧನಂ ಮಂಗಲಂ ನಿತ್ಯಕಲ್ಯಾಣಂ ಲಕ್ಷ್ಮೀ ಸೌಭಾಗ್ಯವರ್ಧನಂ ಮನೋರಥಾವಾಪ್ತಿಕರಂ ಪಂಚಾಂಗಮವಧಾರಯ. ಗುರವೇ ನಮಃ. ಸ್ವಸ್ತಿ ಶ್ರೀ ಶಾಲಿವಾಹನಗತಶಕ ಹತ್ತೊಂಬತ್ತು ನೂರ ನಲವತ್ತಾರನೇ ಕ್ರೋಧಿ ಸಂವತ್ಸರಸ್ಯ ಚೈತ್ರ ಮಾಸ ಶುಕ್ಲಪಕ್ಷ ವಸಂತ ಋತು ಉತ್ತರಾಯಣ ಮೀನಮಾಸಗತ ದಿನ ಇಪ್ಪತ್ತಾರು. ಪಾಡ್ಯವು ಮಂಗಳವಾರ ಮೂವತ್ತೈದು ಘಟಿ ಹದಿನೆಂಟು ಲಿಪ್ತಿ. ರವಿ ನಕ್ಷತ್ರ ರೇವತಿ ಮೂವತ್ತೊಂಬತ್ತು ಘಟಿ ಮೂವತ್ತೆಂಟು ಲಿಪ್ತಿ. ಚಂದ್ರ ನಕ್ಷತ್ರ ರೇವತಿ ಎರಡು ಘಟಿ ಐವತ್ತು ಲಿಪ್ತಿ. ತದನಂತರ ಅಶ್ವಿನಿ ನಕ್ಷತ್ರ ಐವತ್ತ್ಮೂರು ಘಟಿ ಐವತ್ತಾರು ಲಿಪ್ತಿ. ವೈಧೃತಿ ಯೋಗ ಹತ್ತೊಂಬತ್ತು ಘಟಿ ಐವತ್ತ್ಮೂರು ಲಿಪ್ತಿ. ಕಿಮುಸ್ತುಘ್ನಕರ್ಣ ಒಂಬತ್ತು ಘಟಿ ಇಪ್ಪತ್ತೇಳು ಲಿಪ್ತಿ. ವಿಷಪ್ರಾರಂಭ ನಲವತ್ತೇಳು ನಲವತ್ತೇಳು ಮೇಲ್ನಾಲ್ಕು ಘಟಿ ಪರ್ಯಂತ. ಅಮೃತ ಪ್ರಾರಂಭ ಶೇಷ ಒಂದು ಘಟಿ ಮೂವತ್ತು ಲಿಪ್ತಿ. ತದುಪರಿ ನಲವತ್ತು ಘಟಿ ಮೂವತ್ತೈದು ಲಿಪ್ತಿ. ಮೇಲು ನಾಲ್ಕು ಘಟಿ ಪರ್ಯಂತ. ದಿವಾಘಟಿ ಮೂವತ್ತು ಘಟಿ ಐವತ್ತೊಂದು ಲಿಪ್ತಿ. ಸೂರ್ಯ ಉದಯ ಗಂಟೆ ಆರು ಗಂಟೆ ಇಪ್ಪತ್ತ್ಮೂರು ನಿಮಿಷ. ಸೂರ್ಯ ಅಸ್ತ ಗಂಟೆ ಆರು ಗಂಟೆ ನಲವತ್ತ್ನಾಲ್ಕು ನಿಮಿಷ.
ಇಂಗ್ಲೀಷ್ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ತಿಂಗಳು ಒಂಬತ್ತನೇ ತಾರೀಕು. ಪುನಃ ಶುಭವಾಕ್ಯಂ. ಮೀನಮಾಸಗತ ದಿನ ಇಪ್ಪತ್ತಾರು, ಪಾಡ್ಯವು ಮಂಗಳವಾರ ಮೂವತ್ತೈದು ಘಟಿ ಹದಿನೆಂಟು ಲಿಪ್ತಿ. ರವಿ ನಕ್ಷತ್ರ ರೇವತಿ ಮೂವತ್ತೊಂಬತ್ತು ಘಟಿ ಮೂವತ್ತೆಂಟು ಲಿಪ್ತಿ. ಚಂದ್ರ ನಕ್ಷತ್ರ ರೇವತಿ ಎರಡು ಘಟಿ ಐವತ್ತು ಲಿಪ್ತಿ. ತದನಂತರ ಅಶ್ವಿನಿ ನಕ್ಷತ್ರ ಐವತ್ತ್ಮೂರು ಘಟಿ ಐವತ್ತಾರು ಲಿಪ್ತಿ. ವೈಧೃತಿ ಯೋಗ ಹತ್ತೊಂಬತ್ತು ಘಟಿ ಐವತ್ತ್ಮೂರು ಲಿಪ್ತಿ. ಕಿಂಸ್ತುಘ್ನಕರ್ಣ ಒಂಬತ್ತು ಘಟಿ ಇಪ್ಪತ್ತೇಳು ಲಿಪ್ತಿ. ವಿಷಪ್ರಾರಂಭ ನಲವತ್ತೇಳು ಘಟಿ ನಲವತ್ತೇಳು ಲಿಪ್ತಿ ಮೇಲ್ನಾಲ್ಕು ಘಟಿ ಪರ್ಯಂತ. ಅಮೃತ ಪ್ರಾರಂಭ ಶೇಷ ಒಂದು ಘಟಿ ಮೂವತ್ತು ಲಿಪ್ತಿ. ತದನಂತರ ನಲವತ್ತು ಘಟಿ ಮೂವತ್ತೈದು ಲಿಪ್ತಿ ಮೇಲ್ನಾಲ್ಕು ಘಟಿ ಪರ್ಯಂತ. ದಿವಾಘಟಿ ಮೂವತ್ತು ಘಟಿ ಐವತ್ತೊಂದು ಲಿಪ್ತಿ. ಸೂರ್ಯ ಉದಯ ಗಂಟೆ ಆರು ಗಂಟೆ ಇಪ್ಪತ್ತ್ಮೂರು ನಿಮಿಷ. ಸೂರ್ಯ ಅಸ್ತ ಗಂಟೆ ಆರು ಗಂಟೆ ನಲವತ್ತ್ನಾಲ್ಕು ನಿಮಿಷ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಏಪ್ರಿಲ್ ತಿಂಗಳು ಏಪ್ರಿಲ್ ತಿಂಗಳು ಒಂಬತ್ತನೇ ತಾರೀಕು. ತಿಥೇಶ್ಚೈಶ್ವರ್ಯಮಾಪ್ನೋತಿ ವಾರಾದಾಯುಷ್ಯವರ್ಧನಂ ನಕ್ಷತ್ರಾద్ధರತೆ ಪಾಪಂ ಯೋಗಾದ್ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿ ಸ್ಯಾತ್ ಪಂಚಾಂಗಫಲಮುತ್ತಮಂ. Panchangam ಪಠತೆ ನಿತ್ಯಂ ಶ್ರೋತುಮಿಚ್ಛಂತಿ ಯೇ ನರಾಃ ಅಗ್ನಿಷ್ಟೋಮಫಲಂ ತೇಷಾಂ ಗಂಗಾಸ್ನಾನಂ ದಿನೇ ದಿನೇ. ಅರ್ಕಚಂದ್ರಕುಜಸ್ತೌಮ್ಯ ಜೀವಕಾವ್ಯಶನೈಶ್ಚರಾಃ ರಾಹುಕೇತುರ್ಗ್ರಹಾಃ ಸರ್ವೇ ಪಾಂತು ನೋ ದುರಿತಾಪಹಾಃ. ಸರ್ವೇ ಗ್ರಹಾಃ ಸನಕ್ಷತ್ರಾಃ ಸರಾಶಯಃ ಶುಭ ಏಕಾದಶಸ್ಥಾನಫಲಾವಾಪ್ತಿರಸ್ತು. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಸ್ವಸ್ತಿ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಅಂದಹಾಗೆ ಈ ವರ್ಷದ ಕ್ರೋಧಿ ಸಂವತ್ಸರದ ರಾಜಾದಿ ನವಾಧಿಪತಿಗಳನ್ನು ಹೇಳ್ತಾರೆ. ರಾಜ ಕುಜ, ಮಂತ್ರಿ ಶನಿ, ಸೈನ್ಯಾಧಿಪ ಶುಕ್ರ, ಸಸ್ಯ ಮತ್ತು ಧಾನ್ಯಕ್ಕೆ ಕುಜ ರವಿ ಅಧಿಪತಿಗಳು, ಅರ್ಘಕ್ಕೆ ಶುಕ್ರ, ಮೇಘಕ್ಕೆ ಶುಕ್ರ, ರಸಕ್ಕೆ ಗುರು, ನೀರಸಕ್ಕೆ ಕುಜ. ಹೀಗೆ ರಾಜಾದಿ ನವಾಧಿಪತಿಗಳನ್ನು ಹೇಳಿದ್ದಾರೆ. ಅದರಂತೆ ನಕ್ಷತ್ರ ಕಂದಾಯವನ್ನು ಈ ರೀತಿಯಾಗಿ ಹೇಳಿದ್ದಾರೆ. ಅಶ್ವಿನಿ ಮಘಾಮೂಲ ಆಯ ಎರಡು, ವ್ಯಯ ಹದಿನಾಲ್ಕು. ಭರಣಿ ಹುಬ್ಬ ಪೂರ್ವಾಷಾಢ ನಕ್ಷತ್ರ ಹನ್ನೊಂದು ಆಯ ಐದು ವ್ಯಯ. ಕೃತ್ತಿಕಾ ಉತ್ತರ ಉತ್ತರಾಷಾಢ ಹದಿನಾಲ್ಕು ಆಯ ಹನ್ನೊಂದು ವ್ಯಯ. ರೋಹಿಣಿ ಹಸ್ತ ಶ್ರವಣ ಹನ್ನೊಂದು ಆಯ ಹದಿನಾಲ್ಕು ವ್ಯಯ. ಮೃಗಶಿರ ಚಿತ್ರ ಧನಿಷ್ಠ ಎರಡು ಆಯ ಹದಿನಾಲ್ಕು ವ್ಯಯ. ಆರ್ದ್ರ ಸ್ವಾತಿ ಶತಭಿಷ ಐದು ಆಯ ಐದು ವ್ಯಯ. ಪುನರ್ವಸು, ವಿಶಾಖ, ಪೂರ್ವಾಭದ್ರಾ ನಕ್ಷತ್ರಗಳು ಹದಿನಾಲ್ಕು ಆಯ ಎರಡು ವ್ಯಯ. ತಿಷ್ಯ, ಅನುರಾಧ, ಉತ್ತರಾಭದ್ರ ಎಂಟು ಆಯ ಐದು ವ್ಯಯ. ಆಶ್ಲೇಷ, ಜ್ಯೇಷ್ಠ ಮತ್ತು ರೇವತಿ ನಕ್ಷತ್ರಗಳಿಗೆ ಎರಡು ಆಯ ಹದಿನಾಲ್ಕು ವ್ಯಯಗಳನ್ನು ಹೇಳಿದ್ದಾರೆ. ಹಾಗೆಯೇ ರಾಶಿ ರಾಶಿ ಕಂದಾಯವನ್ನು ಈ ರೀತಿಯಾಗಿ ಹೇಳಿದ್ದಾರೆ. ಮೇಷ ಮತ್ತು ವೃಶ್ಚಿಕ ರಾಶಿಗಳಿಗೆ ಎರಡು ಆಯ ಹದಿನಾಲ್ಕು ವ್ಯಯ. ವೃಷಭ ಮತ್ತು ತುಲಾ ರಾಶಿಗಳಿಗೆ ಹನ್ನೊಂದು ಆಯ ಐದು ವ್ಯಯ. ಮಿಥುನ ಮತ್ತು ಕನ್ಯಾ ರಾಶಿಗಳಿಗೆ ಎರಡು ಆಯ ಐದು ವ್ಯಯ. ಕರ್ಕ ರಾಶಿಗೆ ಹನ್ನೊಂದು ಆಯ ಹದಿನಾಲ್ಕು ವ್ಯಯ. ಸಿಂಹರಾಶಿಗೆ ಹದಿನಾಲ್ಕು ಆಯ ಹನ್ನೊಂದು ವ್ಯಯ. ಧನು ಮತ್ತು ಮೀನರಾಶಿಗಳಿಗೆ ಹದಿನಾಲ್ಕು ಆಯ ಎರಡು ವ್ಯಯ. ಮಕರ ಮತ್ತು ಕುಂಭರಾಶಿಗಳಿಗೆ ಎಂಟು ಆಯ ಐದು ವ್ಯಯ. ಈ ರೀತಿಯಾಗಿ ಪಂಚಾಂಗ ಶ್ರವಣವನ್ನು ಮಾಡಿದ್ದಾಗಿದೆ. ಪಂಚಾಂಗ ಶ್ರವಣ ಒಂದು ಕರ್ಮದಿಂದ ಭಗವಂತ ನಮಗೆಲ್ಲರಿಗೂ ಆಯುಷ್ಯಾನಂದ ಐಶ್ವರ್ಯಗಳನ್ನು ಕೊಡಲಿ. ಈ ಹೊಸ ವರ್ಷ ಎಲ್ಲರಿಗೂ ಸಂತೋಷದಾಯಕವಾಗಿರಲಿ ಅಂಥೇಳಿ ಆ ಸ್ವಾಮಿಯಲ್ಲಿ ಪ್ರಾರ್ಥಿಸೋಣ.